कुठले काम असतं मागे.
ನೀವು ತ್ರಾಸ್ ಮಾಡ್ಕೋಬೇಡ್ರಿ. ನಾನು ಈಗ ಏನ್ ಹೇಳತ್ತೀನಿ, ನಾ ಆಕಿಗೆ ಅಂಗನವಾಡಿ ಟೀಚರ್ ನಾನು ಮಾಡ್ಕೊಡ್ತೇನೆ, ಆಕಿದ್ ಬಾಳೆ ಆಗ್ತೈತಿ. ಪೆನ್ಷನ್ 2000 ರೂಪಾಯಿ ಮಾಡ್ಕೊಡ್ತೀನಿ, ಒಂದ್ 2 ಲಕ್ಷ ರೂಪಾಯಿನೂ ಇಡೋನು. ನಾಳೆ ಮಕ್ಕಳಿಗೆ ಏನೇ ಇದ್ರೂ ಕೂಡ ನಮ್ಮ ಇಲಾಖೆಯಿಂದ ಸಹಾಯ ಮಾಡ್ತೇನೆ. ಈಗೇನ್ ನೀವು ಬೇಕಂತಲೇ ಮಾಡ್ಯಾರ, ನಾವು ಬೇಕಂತಲೇ ಮಾಡ್ಯಾವ, ಅದು ಏನು ಮಾಡಕ್ ಆಗೋದಿಲ್ಲ. ಭಗವಂತನ ಇಚ್ಛೆ ಅದು. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್ ಹೋಗ್ತಾರ. ಈಗ ಹೋದ ಮಗನಂತ್ರಿ ನಾವ್ ತರಾಕ್ ಬರುದಿಲ್ಲವ, ನಿಮ್ ಸಂಕಟಾನು ಹಂಚ್ಕೊಳಕ್ ಬರುದಿಲ್ಲ. ತಾಯಿ ಸಂಕಟಿದ ಅದನ್ನ ಯಾರಿಗೂ ಯಾರಿಗೂ ಅದನ್ನ ಹಂಚ್ಕೊಳಕ್ ಬರುದಿಲ್ಲ. ಆದ್ರೆ ಇದು ಭಗವಂತನ ಇಚ್ಛೆ. ದಯಮಾಡಿ ತ್ರಾಸ್ ಮಾಡ್ಕೊಂಡು ನೀವು ನಿಮಗೇನ್ರ ಹೆಚ್ಚು ಕಡಿಮೆ ಮಾಡ್ಕೊಂಡು ಮತ್ ಇವ್ರಿಗೆ ಹೊರೆ ಅಲ್ಲ. ನೀವ್ ವಿಚಾರ ಮಾಡ್ರಿ, ನಾ ಯಾಕ ಹಿಂಗ್ ಯಾಕೆ ಮೇಡಮ್ ಮಾತಾಡಿದ್ರು ಅಂತಂದ್ರ, ನೀವ್ ಈಗ ತ್ರಾಸ್ ಮಾಡ್ಕೊಂಡ್ರೆ ನಿಮ್ ಆರೋಗ್ಯ ಹಾಳು ಮಾಡ್ಕೋತೀರಿ. ನಿಮ್ ಮೊದ್ಲ BP ಐತಿ, ಸಣ್ಣ ಮಕ್ಕಳು ಅಳಾಕತ್ತು, ಮೊಮ್ಮಕ್ಕಳ ಮುಖ ನೋಡಿದ್ರ ನೀವು ಧೈರ್ಯದಿಂದ ಇರ್ಬೇಕು. ಈಗ ನಿಮ್ ಸೊಸಿಗ್ ನಾನು ಅಕ್ಕಿ ನೌಕರಿ ಕೊಡ್ತೇನೆ, ನಾ ಮಾಡ್ಕೊಡ್ತೇನೆ, ಧೈರ್ಯದಿಂದ ಇರ್ರವ್ವ.
तेवढं काम करा तुम्ही.
ಈಗ ನಾವು ಆನ್ಲೈನ್ ಕರಿತೇವೆ, ಒಂದ್ 4-5 ತಿಂಗಳು ಲೇಟ್ ಆಕೈತಿ. ನಾ ಮಾಡ್ಕೊಡ್ತೇನೆ ಅಂದ್ರೆ ನಾ ಮಾಡ್ಕೊಡ್ತೇನೆ, ಇನ್ನೇನ್ ಹೇಳಲ್ಲ ಇದಕ್ಕ? ನಾನ್ ಜವಾಬ್ದಾರಿ ತಗೊಂಡೆ, ನಾನು ಅಕ್ಕಿಗೆ ನೌಕರಿ ಹೆಚ್ಚಿಕೊಡ್ತೇನೆ, ಬಾಳೆ ಆಗ್ತೇನೆ. ಒಬ್ಬ ಮಗ,
ಇಬ್ರು ಅವ ಸಣ್ಣ.
ಇನ್ನೊಬ್ಬ.
ಹ್ಮ್.
ನೀ ಏನ್ ಮಾಡ್ತಿ? ಎಲ್ಲಂತೀನಿ?